ಈ ಸೊಪ್ಪು ನಮ್ಮಲ್ಲಿರುವ ಇಮ್ಯುನಿಟಿಯನ್ನು ಬೂಸ್ಟ್ ಮಾಡುತ್ತೆ. ಇದನ್ನು ಗಣಕೆ ಸೊಪ್ಪು ಅಂತ ಕರೀತಾರೆ, ಕೆಲವೊಂದು ಕಡೆ ಕಾಸಿ ಸೊಪ್ಪು ಅಂತಲೂ ಕರೀತಾರೆ. ಹಾಯ್ ಹಲೋ ಫ್ರೆಂಡ್ಸ್, ನಾನು Nandini. Welcome to my YouTube channel. ಇವತ್ತು ನಾವು ಗಣಕೆ ಸೊಪ್ಪಿನ ಸಾಂಬಾರು ಅಂದರೆ ಗಣಕೆ ಸೊಪ್ಪಿನ ಪಜ್ಜಿ ಹೇಗೆ ಮಾಡೋದು ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಇದೇನಪ್ಪ ಅದರಲ್ಲಿ ವಿಶೇಷತೆ, ಗಣಕೆ ಸೊಪ್ಪಲ್ಲಿ ಪ ಸಾಂಬಾರು ಮಾಡೋದು ಅಂತ ದೊಡ್ಡ ವಿಶೇಷತೆ ಏನಿದೆ ಅಂತ ಅನ್ಕೊತಾ ಇದ್ದೀರಾ? ಹೌದು, ಇದರಲ್ಲಿ ತುಂಬ vitamin A, vitamin C, minerals ಯಥೇಚ್ಛವಾಗಿರುವಂತಹ ಸೊಪ್ಪು ಗಣಕೆ ಸೊಪ್ಪು. ಈ ಸೊಪ್ಪು ನಮ್ಮ ಕಣ್ಮುಂದೆನೇ ಇದ್ರೂ ಕೂಡ ನಮ್ಗೆ ಇದ್ರದ್ದು ಉಪಯೋಗ, ಇದ್ರದ್ದು ಏನಿದೆ ಇದರಲ್ಲಿ ಅನ್ನೋದು ನಮಗೆ ಗೊತ್ತಾಗೋದಿಲ್ಲ. ನಾವು ಸುಮ್ಮನೆ ಎಲ್ಲ ಸೊಪ್ಪು ಒಂದೇ ಥರ ಅನ್ನೋ ಥರ ನಾವು ನೋಡ್ಕೊತೀವಿ. ಇದರಲ್ಲಿ ತುಂಬ ವಿಟಮಿನ್ ಎ, ಸಿ, ಮಿನರಲ್ಸ್ ಇರೋದ್ರಿಂದ ಇದು ಹೆಚ್ಚು ಬಾಣಂತಿಯರಿಗೆ ತುಂಬ ಒಳ್ಳೆಯದು. ಎದೆ ಹಾಲು ಯಾರು ಕುಡಿಸ್ತಾ ಇರ್ತಾರೋ ಅಂಥ ತಾಯಂದಿರಿಗೆ ಇದು ರಾಮಬಾಣ ಅಂತಲೇ ನಾವು ಹೇಳ್ಬೋದು. ಯಾಕೆ ಅಂದರೆ ಇದು ಎದೆ ಹಾಲನ್ನು ಹೆಚ್ಚು ಆಗೋ ಥರ ಮಾಡುತ್ತೆ. ಮತ್ತು ವಿಟಮಿನ್ ಎ ಇಂದ ರಾತ್ರಿ ಗುರುಡುತನನ ಕಮ್ಮಿ ಮಾಡುತ್ತೆ. ವಿಟಮಿನ್ ಸಿ ಇಂದ ನಮ್ಮ ಹಲ್ಲು ಜಂತಗಳಲ್ಲಿ ರಕ್ತಸ್ರಾವ ಆಗುತ್ತಲ್ಲ, ಅದನ್ನು ಇದು ಕಮ್ಮಿ ಮಾಡುತ್ತೆ. ಅವಾಗವಾಗ ನಮ್ಮ ಬಾಯಲ್ಲಿ ಹುಣ್ಣಾಗ್ತಾ ಇರ್ತದೆ, ಅದನ್ನು ತಡೆಯುವಂತಹ ಶಕ್ತಿ ಈ ಸೊಪ್ಪಿಗಿದೆ. ಮತ್ತು ಬಾಣಂತಿಯರಲ್ಲಿ ಹೆಚ್ಚು ಶೀತಾಂಶ ಕಮ್ಮಿ ಮಾಡಿ ಉಷ್ಣಾಂಶನ ಹೆಚ್ಚಿಸುವಂತಹ ಶಕ್ತಿ ಈ ಸೊಪ್ಪಿಗಿರುತ್ತದೆ. ಇವತ್ತಿನ ಜನ್ರೇಷನ್ನಲ್ಲಿ ನಾವು ಜಂಕ್ ಫುಡ್ಡಿಗೆ ಮಾರು ಹೋಗಿ ಆರೋಗ್ಯಕರವಾದಂತಹ ರೆಸಿಪಿಗಳನ್ನೆಲ್ಲ ನಾವು ಮರಿತಾ ಇದ್ದೀವಿ. ಹಾಗಾಗಿ ಇವತ್ತಿನ ವಿಡಿಯೋ ಆರೋಗ್ಯಕರವಾಗಿ ಸುಲಭವಾಗಿ ಮಾಡುವಂಥ ಈ ಸಾಂಬಾರು ಬನ್ನಿ ನೋಡೋಣ ಹೇಗೆ ಮಾಡೋಣ ಅಂತ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇಲ್ಲಿ ಗಣಕೆ ಸೊಪ್ಪಿನ ಪಜ್ಜಿ ಮಾಡೋದಕ್ಕೆ ನಾನಿಲ್ಲಿ ಒಂದು ಇಡೀ ಗಣಕೆ ಸೊಪ್ಪನ್ನು ತೊಳೆದಿಟ್ಕೊಂಡಿದ್ದೀನಿ. ಒಂದು ಬೆಳ್ಳುಳ್ಳಿ ಮತ್ತು ಒಂದು ಈರುಳ್ಳಿನ ಜಜ್ಜಿಟ್ಕೊಂಡಿದ್ದೀನಿ. ಈರುಳ್ಳಿನ ನೀವು ಕಟ್ ಮಾಡಾದ್ರೂ ಕೂಡ ಹಾಕ್ಕೋಬೋದು. ಮತ್ತು ಅರ್ಧ ಹೋಳು ಕಾಯಿ ತುರಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಎರಡು ಸ್ಪೂನ್ ಆಗುವಷ್ಟು ಮನೆ ಸಾಂಬಾರು ಪೌಡ್ರನ್ನ ನಾನು ತೊಗೊಂಡಿದ್ದೀನಿ. ಮತ್ತು ಒಂದು ಕಪ್ ಆಗುವಷ್ಟು ಹಸಿ ಹಾಲು, ಇಲ್ಲ ಕಾಯಿಸಿ ಆರಿಸಿದ ಹಾಲಾದರೂ ತೊಗೋಬೋದು. ಇಲ್ಲಿ ನಾನು ಹಸಿ ಹಾಲನ್ನ ತೊಗೊಂಡಿದ್ದೀನಿ. ಮತ್ತು ಒಗ್ಗರಣೆಗೆ ಒಣಮೆಣಸಿನಕಾಯಿ, ಕರಿಬೇವಿನ ಸೊಪ್ಪು ಮತ್ತು ಸಾಸಿವೆ. ಇಲ್ಲಿ ನಾನೊಂದು ಪಾತ್ರೆನ ಸ್ಟವ್ ಮೇಲಿಟ್ಟು ಒಂದು ಗ್ಲಾಸ್ ನೀರಾಗೋವಷ್ಟು ನೀರು ಹಾಕ್ತಾಯಿದ್ದೀನಿ. ಈ ನೀರು ಸ್ವಲ್ಪ ಬಿಸಿಯಾಗಿ ನೀರು ಕುದಿ ಬಂದ ಮೇಲೆ ನಾವು ತೊಳೆದಿಟ್ಕೊಂಡಿರುವಂತಹ ಸೊಪ್ಪನ್ನು ಅದರಲ್ಲಿ ಹಾಕಬೇಕು. ಹಾಕಿ ಸ್ವಲ್ಪ ಮೇಲೆ ಕೆಳಗೆ ಮಾಡಿದ್ರೆ ಅದು ಸ್ವಲ್ಪ ಬೆಂದೋಗುತ್ತೆ. ತುಂಬ ಹೊತ್ತು ಬೇಯಿಸೋದೇನು ಬೇಡ, ಒಂದು ಐದು ನಿಮಿಷ ಬೇಯಿಸಿದರೆ ಸಾಕು. ಅದು ಸ್ವಲ್ಪ ಸಾಫ್ಟ್ ಆಗೋವರೆಗೂ ಅಷ್ಟೇ ಬೇಯಿಸಿದರೆ ಸಾಕು. ಇವಾಗ ನೋಡ್ತಾ ಇರ್ಬೋದು, ಆಲ್ಮೋಸ್ಟ್ ಸೊಪ್ಪು ಇದು ಬೆಂದಿದೆ. ಒಂದು ಎರಡು ನಿಮಿಷ ಇದನ್ನು ತಣ್ಣಗಾಗೋದಕ್ಕೆ ಬಿಡೋಣ. ಇವಾಗ ಒಂದು ಮಿಕ್ಸಿ ಜಾರ್ ತೊಗೊಂಡು ಅದಕ್ಕೆ ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ ಮತ್ತು ಎರಡು ಸ್ಪೂನು ನಾವು ಸಾಂಬಾರು ಪೌಡ್ರು ತೊಗೊಂಡಿರೋದನ್ನೆಲ್ಲ ಹಾಕ್ಕೊಂಡು ಮತ್ತು ತಣ್ಣಗಾಗಿರುವಂತಹ ಈ ಗಣಕೆ ಸೊಪ್ಪನ್ನು ತೊಗೊಂಡು ಇವಾಗ ಮಿಕ್ಸಿ ಜಾರಿಗೆ ಹಾಕಿ ರುಬ್ಕೊಳ್ಳೋಣ. ಈಗ ರುಬ್ಬಿ ಆಯಿತು. ಈಗ ಒಗ್ಗರಣೆ ಮಾಡೋದಕ್ಕೆ ನಾವು ನಾನಲ್ಲಿ ಒಂದು ಕುಕ್ಕರ್ ಇಟ್ಟಿದ್ದೀನಿ. ಕುಕ್ಕರ್ ಸ್ವಲ್ಪ ಬಿಸಿ ಆದಮೇಲೆ ಒಂದು ಎರಡು ಸ್ಪೂನ್ ಎಣ್ಣೆ ಹಾಕೋಣ.
ಎರಡು ಸ್ಪೂನ್ ಆದಮೇಲೆ ಒಗ್ಗರಣೆಗೆ ಇಟ್ಕೊಂಡಿದ್ದಂತಹ ಸಾಸಿವೆ, ಒಣಮೆಣಸಿನ್ಕಾಯಿ ಮತ್ತು ಕರಿಬೇವು ಇದನ್ನು ಒಗ್ಗರಣೆಗೆ ಹಾಕೋಣ. ಇದು ಸ್ವಲ್ಪ ಚಟಪಟ ಅಂದಮೇಲೆ ಜಜ್ಜಿ ಇಟ್ಕೊಂಡಿರುವಂತಹ ಈರುಳ್ಳಿ ಬೆಳ್ಳುಳ್ಳಿನ ಒಗ್ಗರಣೆಗೆ ಹಾಕೋಣ. ಇದು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ನೀವು ಎಣ್ಣೆಯಲ್ಲಿ ಹುರಿಬೇಕು. ಸ್ವಲ್ಪ ಇದು ಬ್ರೌನ್ ಕಲರ್ ಆಗೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಇವಾಗ ಫ್ರೈ ಆಗ್ತಾ ಇದೆ. ಇದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ನಾವು ರುಬ್ಬಿಟ್ಕೊಂಡಿರುವಂತಹ ಖಾರನ ಈಗ ಒಗ್ಗರಣೆ ಕೊಡೋಣ. ಇದು ಅಷ್ಟೇ ಹಸಿ ವಾಸನೆ ಹೋಗೋವರೆಗೂ, ಆ ಮಸಾಲೆ ವಾಸನೆ ಎಲ್ಲ ಹೋಗೋವರೆಗೂ ನೀವು ಸ್ವಲ್ಪ ಇದು ಚೆನ್ನಾಗಿ ಎಣ್ಣೆನಲ್ಲೇ ಇದನ್ನ ಒಗ್ಗರಣೆನಲ್ಲೇ ಬೇಯಿಸ್ಕೋಬೇಕು ನೀವು. ಇದು ಒಗ್ಗರಣೆನಲ್ಲೇ ಸ್ವಲ್ಪ ಮಸಾಲೆ ಎಲ್ಲ ಚೆನ್ನಾಗಿ ಬೆಂದಾದಮೇಲೆ ನಿಮಗೆ ಯಾವ ಥರ ಹದ ಬೇಕು ನೋಡ್ಕೊಳ್ಳಿ. ಗಟ್ಟಿ ಬೇಕು ಅಂದರೆ ಗಟ್ಟಿ ಇರಲಿ, ಇಲ್ಲ ಸ್ವಲ್ಪ ನಮಗೆ ತೆಳ್ಳಗೆ ಬೇಕು ಅನ್ನೋದಾದರೆ ಸ್ವಲ್ಪ ತೊಳೆದಿರೋ ನೀರೆಲ್ಲ ಈಗ ನಾನು ಮಿಕ್ಸಿ ಜಾರ್ನಲ್ಲಿ ತೊಳೆದಿರೋಂತಹ ನೀರನ್ನೆಲ್ಲ ನಾನೀಗ ಉಯ್ಕೊತಾ ಇದ್ದೀನಿ. ಏಕೆಂದರೆ ಇದು ಸ್ವಲ್ಪ ಗಟ್ಟಿ ಅನ್ನಿಸ್ತು ನನಗೆ. ಇವಾಗ ಇದು ಚೆನ್ನಾಗಿ ಕುದಿ ಬರೋವರೆಗೂ, ಮಸಾಲೆ ಎಲ್ಲ ಕುದಿ ಬರೋವರೆಗೂ ಒಂದು ಮುಚ್ಚಳ ಹಾಕಿ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಇವಾಗ ಒಂದು ಐದರಿಂದ ಹತ್ತು ನಿಮಿಷ ಚೆನ್ನಾಗಿ ಕುದೀತಾ ಇದೆ. ಇದ್ರ ವಾಸನೆ, ಹಸಿ ವಾಸನೆ ಎಲ್ಲ ಹೋಗಿದೆ. ನಾನಿಲ್ಲಿ ಒಂದು ಕಪ್ ಹಾಲನ್ನ ಹಾಕ್ಕೊತಾ ಇದ್ದೀನಿ. ಹಾಲು ಹಾಕಿ ಒಂದು ಕುದಿ ಚೆನ್ನಾಗಿ ಕುದಿಬೇಕಿದು. ಹಾಲು ಹಾಕಿದ ಮೇಲೆ ನೀವು ಸ್ಟವ್ನ ಸ್ವಲ್ಪ ಸ್ಲಿಮ್ಮಲ್ಲಿ ಇಟ್ಕೊಳ್ಳಿ. ಯಾಕೆ ಅಂದರೆ ಹಾಲು ಹಾಕಿರೋದ್ರಿಂದ ಇದು ಉಕ್ಕು ಬಿಡುತ್ತೆ. ಒಂದು ಅರ್ಧ ಸ್ಪೂನಷ್ಟು ಕಲ್ಲು ಉಪ್ಪು ಹಾಕ್ತಾಯಿದ್ದೀನಿ. ಈಗ ಕುದಿ ಬರ್ತೈತೆ ನೋಡಿ, ಹಾಲು ಹಾಕಿರೋದ್ರಿಂದ ಉಕ್ಕುತೈತೆ. ಹಾಗಾಗಿ ನೀವು ಲಾಸ್ಟಲ್ಲಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಡಿ. ನಾನು ಉಳಿದಿದ್ದಂಥ ಸೊಪ್ಪನ್ನ ಬೆಳ್ ಬೇಯಿಸ್ಕೊಂಡಿರೋ ನೀರನ್ನ ವೇಸ್ಟ್ ಮಾಡಬಾರ್ದಂತ ಆ ನೀರನ್ನು ಕೂಡ ನಾನು ಇದರೊಳಗಡೆ ಹಾಕೊಂಡಿದ್ದೀನಿ. ಇವಾಗ ಸೂಪರಾಗಿ ರೆಡಿ ಆಯಿತು ಇದು. ಸ್ವಲ್ಪ ಒಂದು ಐದು ನಿಮಿಷ ಇದನ್ನು ಕುದಿಯೋಕೆ ಬಿಡಿ. ಆ ಅನ್ನದೊಳಗಡೆ ತುಪ್ಪ ಹಾಕ್ಕೊಂಡು ಈ ಸಾರು ಬಿಟ್ಕೊಂಡು ತಿಂತಾಯಿದ್ರೆ ಸ್ವರ್ಗಕ್ಕೆ ಕಿಚ್ಚು ಹಚ್ಚಿದಂತೆ ಇರುತ್ತದೆ. ತುಂಬ ಚೆನ್ನಾಗಿರ್ತತೆ, ಟೇಸ್ಟ್ ಮಾಡಿ ನೋಡಿ. ಗಣಕೆ ಸೊಪ್ಪು ನಮ್ಮಲ್ಲಿರುವಂಥ ಇಮ್ಯುನಿಟಿನ ಇದು ಬೂಸ್ಟ್ ಮಾಡುತ್ತೆ. ಚಿಕ್ಕೋರಿಂದ ದೊಡ್ಡವರು ಎಲ್ಲರೂ ಕೂಡ ಇದನ್ನು ಇಷ್ಟಪಟ್ಟು ತಿಂತಾರೆ. ನೀವು ಒಂದು ಬಾರಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ಸ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ನಿಮ್ಮೊಂದಿಗೆ ಬರ್ತೀನಿ. Bye, take care.